ನಾಗಮಂಗಲ ತಾಲೂಕು ಆಡಳಿತ ವತಿಯಿಂದ ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ ಜಯಂತ್ಯೋತ್ಸವ ಆಚರಣೆ ಮಾಡಲಾಯಿತು. ಅಂಬೇಡ್ಕರ್ ರವರ ದೂರದೃಷ್ಟಿ ಯೋಚನೆ ಹಾಗೂ ಅವರ ಸೇವೆಗಳು ಮುಂದಿನ ತಲೆಮಾರಿನವರು ಮಾದರಿಯಾಗಿ ಮಾಡಬೇಕಾಗಿರುವುದು ನಮ್ಮಗಳ ಕರ್ತವ್ಯ. ಅಂಬೇಡ್ಕರ್ ಎಲ್ಲರಿಗೂ ಆರ್ಥಿಕ, ಸಾಮಾಜಿಕ, ರಾಜಕೀಯ ಸ್ವಾತಂತ್ರ್ಯ ದೊರಕಿಸಲು ಶ್ರಮಿಸಿದವರು, ಮಹಾನ್ ಮೇಧಾವಿಯಾಗಿದ್ದು, ಅಂಬೇಡ್ಕರ್ ರವರು ಸ್ವಾರ್ಥಕ್ಕಾಗಿ ಓದಿಕೊಳ್ಳದೆ ಶೋಷಿತರಿಗೆ, ಶೋಷಿತ ಜನರಿಗೆ ವಿಮೋಚನೆ ನೀಡಲೆಂದು ಜನಾರ್ಜನೆ ಮಾಡಿಕೊಂಡಿದ್ದರು. ದೇಶದ ಕೆಲವೇ ಮೇಧಾವಿಗಳಲ್ಲಿ ಅವರು ಒಬ್ಬರು. ದೇಶ ಕಂಡ ಮಹಾ ನಾಯಕರು ಹಾಗೂ ಮಾನವತಾವಾದಿ. ಎಲ್ಲರಿಗೂ ಮನುಷ್ಯರಾಗಿ ಬದುಕಬೇಕು, ಸಮಾಜದಲ್ಲಿ ಎಲ್ಲರಿಗೂ ಸಮಾನತೆ ದೊರಕಬೇಕು ಎಂಬ ಆಶಯ ಅವರಲ್ಲಿದ್ದು, ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ ದೊರಕಬೇಕು. ಹಾಗಾದಾಗ ಮಾತ್ರ ದೇಶಕ್ಕೆ ನಿಜವಾದ ಸ್ವಾತಂತ್ರ್ಯ ಸಿಗುತ್ತದೆ. ಮಹಿಳೆಯರು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗಬೇಕು ಎಂದು ಸಚಿವ ಚೆಲುವರಾಯಸ್ವಾಮಿ ತಿಳಿಸಿದರು. ಸಮಾರಂಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಜಿ ಆದರ್ಶ, ತಾಪಂ you Satish, B O Yogesh, C D P O Krishnamurthy, ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸ್, ಡಿವೈಎಸ್ಪಿ ಚಲುವರಾಜು, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ರಾಘವೇಂದ್ರ, ಪುರಸಭೆ ಅಧ್ಯಕ್ಷ ಅಲಿ ಅನ್ಸರ್ ಪಾಷ, ಸ್ಥಾಯಿ ಸಮಿತಿ ಅಧ್ಯಕ್ಷ ರಮೇಶ್, ಜಿಲ್ಲಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿ ಡಿ ಗಂಗಾಧರ್, ಪುರಸಭೆ ಮತ್ತು ಪ ಪಂಚಾಯಿತಿ ಸದಸ್ಯರು ಸೇರಿದಂತೆ ದಲಿತ ಮುಖಂಡರು ಇದ್ದರು.
ಎಲ್ಲ ಆತ್ಮೀಯ ತಾಯಂದಿರೇ, ಎಲ್ಲ ತಮ್ಮಂದಿರೇ, ವಕೀಲರು ಹೀಗಾಗಿ ಮಾಡ್ತಾ ಇದ್ದಾರೆ. ನಮ್ಮ ಇಬ್ಬರು ಮಹನೀಯರು ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೀವಿ. ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ, ನೂರ ಹದಿನೆಂಟನೇ ಮಾಡ್ತಾ ಇದ್ದೀವಿ. ನಿರಂತರವಾಗಿ ನಮ್ಮ ಜನ್ಮ ದಿನಾಚರಣೆಯನ್ನು ಆಚರಿಸ್ತಕ್ಕಂಥ ಒಂದು ಉದ್ದೇಶ, ಇವರು ಕೊಟ್ಟಿರ್ತಕ್ಕಂಥ ಕೊಡುಗೆ, ಇವರು ಮಾಡಿರ್ತಕ್ಕಂಥ ಸಾಧನೆಯನ್ನ ನಮ್ಮ ಇವತ್ತಿನ ಮುಂದೆ ಬರ್ತಕ್ಕಂಥ ಸೃಷ್ಟಿಸಬಲ್ಲರು ಅನ್ನೋದನ್ನ ಅವರು ಸಂದರ್ಭದಲ್ಲಿ ಹೇಳಿದರು. ಆ ರೀತಿ ಇತಿಹಾಸ ಗೊತ್ತೇ ಅಂತ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಇತಿಹಾಸವನ್ನ ಬರೀಲಿಕ್ಕೂ ಆಗಲ್ಲ, ಇತಿಹಾಸವನ್ನ ಸೃಷ್ಟಿ ಮಾಡಲಿಕ್ಕೂ ಆಗಲ್ಲ. ನಿಮಗೆ ಈ ದೇಶದ ಒಂದು ವ್ಯವಸ್ಥೆ ಬಗ್ಗೆ ಕನಿಷ್ಠ ಪ್ರಮಾಣದ ಅರಿವು ಸಹ ಬರಲಿಕ್ಕೆ ಸಾಧ್ಯ ಇದೆ. ಅಂಬೇಡ್ಕರ್ ಅವರು ಅವರ ಅನೇಕ ಅವಮಾನವನ್ನ ಸಹಿಸಿ ಅವರು ಬಹಳ ನೋವನ್ನ ಅನುಭವಿಸಿದ ಮೇಲೆ ಈ ದೇಶಕ್ಕೆ, ಈ ಶೋಷಿತ ವರ್ಗಕ್ಕೆ ನ್ಯಾಯ ಕೊಡಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿ ಅವರು ಅನೇಕ ವಿದ್ಯಾಭ್ಯಾಸವನ್ನ ಮುಗಿಸಿ ಜ್ಞಾನವನ್ನ ಬೆಳೆಸ್ಕೊಂಡು ಸ್ವ ಸ್ವತಂತ್ರದ ಪೂರ್ವದಲ್ಲೇ ಹೋರಾಟಕ್ಕೆ ಧುಮುಕಿ ನಂತರ ಈ ಒಂದು ಮೊದಲನೇ ಪಾರ್ಲಿಮೆಂಟಲ್ಲಿ ಅವರು ಸಹ ಒಂದು ನೇರವಾದ ಕ್ಯಾಬಿನೆಟ್ ಅಲ್ಲಿ ಮತ್ತು ನಂತರ ಈ ರಚನಾ ಸಮಿತಿನಲ್ಲಿ ಸದಸ್ಯರಾಗಿ, ಅಧ್ಯಕ್ಷರಾಗಿ ಸಂವಿಧಾನವನ್ನು ರೂಪಿಸ್ತಕ್ಕಂಥ ಕೆಲಸವನ್ನು. ಇವತ್ತು ಪ್ರಪಂಚದಲ್ಲಿ ಅತ್ಯುತ್ತಮವಾದಂತಹ ಸಂವಿಧಾನ ಭಾರತ ದೇಶದ ಸಂವಿಧಾನ ಅಂತ ಹೇಳಿ ಇಡೀ ಪ್ರಪಂಚದ ಅನೇಕ ಎಲ್ಲರೂ ಸಹ ಮಾತನಾಡೋದನ್ನ ಕೇಳೋದನ್ನ ಕೇಳಿದೆ. ಮತ್ತು ಅತ್ಯಂತ ಜ್ಞಾನಿ ಯಾರು ಇದ್ರೆ ಅದು ನಮ್ಮ ಹೋರಾಟಕ್ಕೆ ಸ್ವತಂತ್ರ ನಂತರ ತಾಲೂಕಿನ ಎಲ್ಲ ಆತ್ಮೀಯ.